ಅಭಿಪ್ರಾಯ.
ಜಾತಿ ಸಮೀಕ್ಷೆ ಮತಾಂತರಕ್ಕೆ ಪ್ರೇರಣೆ ಕೊಡ್ತಾ ಇದೆ ಅಂತ ಪ್ರಹ್ಲಾದ್ ಜೋಶಿ ಅವರು.
ಮೊದಲು ಜೋಶಿ ಅವರು ಚೀನಾ ರಾಮು ಅಂತ ಇದ್ದಾರೆ ಬಿ ಜೆ ಪಿಯಲ್ಲಿ. ಅವ್ರೇನು ಹೇಳಿದ್ದಾರೆ ಅಂದರೆ, ಬಿ ಜೆ ಪಿ ನಾಯಕರೇ ಮತಾಂತರ ಆಗಿದ್ದಾರೆ ಕ್ರೈಸ್ತ ಧರ್ಮಕ್ಕೆ. ಸೊ ಅದಕ್ಕೆ ನಾನು ಅಂದ್ಕೊಂಡೆ, ಯಾಕಪ್ಪ ಇವ್ರು ಇಷ್ಟು ವಿರುದ್ಧ ಮಾಡ್ತಾ ಇದ್ದಾರೆ ಕ್ರೈಸ್ತ ಏನು ಅದು ಟ್ಯಾಬ್ ಬಂದಾಗ, ಆ ಟ್ಯಾಬ್ಯುಲರ್ ಫಾರ್ಮ್ಯಾಟಲ್ಲಿ ಬಂದಾಗ, ಒಂದು ಕಾಲಮ್ ಬಂದಾಗ ಯಾಕೆ ಇವ್ರು ಇಷ್ಟು ವಿರೋಧ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡೆ. ಆಮೇಲೆ ಗೊತ್ತಾಯಿತು, ಚೀನಾ ರಾಮು ಅವ್ರು ಹೇಳ್ತಾರೆ ಎಲ್ಲರೂ ಎಲ್ಲರ ಸತ್ಯ ಹೊರಗೆ ಬರ್ತದೆ, ಯಾರ್ಯಾರು ಕ್ರಿಶ್ಚಿಯನ್ನು, ಯಾರ್ಯಾರು ದಲಿತ್ ಕ್ರಿಶ್ಚಿಯನ್ನು, ಯಾರ್ಯಾರು ಬ್ರಾಹ್ಮಣ್ ಕ್ರಿಶ್ಚಿಯನ್ಸು ಅಂತ ಹೊರಗೆ ಬರುತ್ತೆ ಅಂದ್ಬಿಟ್ಟು ಇವರು ವಿರೋಧ ಮಾಡಿದ್ದು. ಇವರು ಮೊದಲು ಬಿ ಜೆ ಪಿಯವರು ಜೋಶಿಯವರು ಘರ್ವಾಪಸಿ ಅವರ ಪಾರ್ಟಿನಲ್ಲಿ ಮಾಡಲಿ ಫಸ್ಟು, ಆಮೇಲೆ ಬೇರೆಯವ್ರಿಗೆ ಉಪದೇಶ ನೀಡಲಿ. ಏನಾದರೂ ಅವ್ರು ಮಾತಾಡೋದ್ರಲ್ಲಿ ಸೆನ್ಸ್ ಇದೆಯೇನ್ರಿ? ಸರ್ವೆ ಮಾಡೋದ್ರಿಂದ ಮತಾಂತರ ಆಗ್ತಾರ ಯಾರನ್ನ? ಹಂಗಂದರೆ ಮತ್ತೆ ನಾಳೆ ನ್ಯಾಷನಲ್ ಸೆನ್ಸಸ್ ಆಗ್ತದೆ, ಅವಾಗ ಮತ್ತೆ ಮತಾಂತರ ಆಗ್ತಾರೆ ಎಲ್ಲರೂ. ಇವ್ರೇನು ಇವ್ರು ಹೆಂಗೆ ಮಂತ್ರಿ ಮಾಡಿದ್ರು, ಹೆಂಗೆ ಎಂ ಪಿ ಆಗಿ ಎಲೆಕ್ಟ್ ಆಗ್ತಾರೋ ಇವರೆಲ್ಲರೂ? ಫಸ್ಟು ಅವರ ಪಕ್ಷದವರು ಚೀನಾ ರಾಮು ಅವರು ಒಂದು ಪ್ರಶ್ನೆ ಎತ್ತಿದ್ದಾರೆ, ಆ ಪ್ರಶ್ನೆಗೆ ಉತ್ತರ ಕೊಡಲಿ. ಬಿ ಜೆ ಪಿ ನಾಯಕರು ಎಷ್ಟು ಜನ, ಯಾರ್ಯಾರು, ಎಲ್ಲೆಲ್ಲಿ ಮತಾಂತರ ಆಗಿದ್ದಾರೆ ಮತ್ತು ಅವರ ಘರ್ ವಾಪಸಿ ಯಾವಾಗ ಮಾಡ್ತಾರೆ ಜೋಶಿಯವರು, ಅದಾದಮೇಲೆ ಮಿಕ್ಕಿದ್ದು.